ಹಲೋ ವೀಕ್ಷಕರೇ, ನಮಸ್ಕಾರ ಫ್ರೆಂಡ್ಸ್. ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದಂತೆ ಸ್ವಾಗತಗಳು. ವೀಕ್ಷಕರೇ, ನಿಮಗೂ ಕೂಡ ಕೆಮಿಕಲ್ ಡೈ ಹಚ್ಕೊಳ್ಳೋಕ್ಕೆ ಇಷ್ಟ ಇಲ್ಲವಾ? ಹೌದು, ಯಾಕಂದರೆ ಇದರಲ್ಲಿ ಆದಷ್ಟು ಕೆಮಿಕಲ್ ಇರೋದ್ರಿಂದ ಇದು ನಮ್ಮ ಕೂದಲಿಗೆ ಭಾಳಷ್ಟು ಸೈಡ್ ಎಫೆಕ್ಟನ್ನು ಕೊಡುತ್ತೆ. ಜೊತೆಗೆ ಇದರಿಂದ ನಮ್ಮ ಕಣ್ಣಿನ ಮೇಲೆ ಕೂಡ ಭಾಳಷ್ಟು ಎಫೆಕ್ಟ್ ಬೀಳುತ್ತೆ ವೀಕ್ಷಕರೇ. ಸೊ ಮನೆಯಲ್ಲೇ ನೈಸರ್ಗಿಕವಾಗಿ ನಮ್ಮ ಕೂದಲನ್ನ ನಾವು ಯಾವುದೇ ಒಂದು ಕೆಮಿಕಲ್ ಬಳಸದೆ ಯಾವ ರೀತಿಯಾಗಿ ಕಪ್ಪು ಮಾಡ್ಕೊಳ್ಳೋದಂತ ಇವತ್ತು ನಿಮ್ಮನ್ನು ಹೇಳ್ಕೊಡ್ತೀನಿ ವೀಕ್ಷಕರೇ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ಕೊನೆವರೆಗೂ ನೋಡಿ ಅಂದರೆ ನಿಮಗೆ ಅರ್ಥ ಆಗುತ್ತೆ. ಈ ಒಂದು ರೆಮಿಡಿ ಪ್ರಿಪರೇಷನ್ ಮಾಡೋಕ್ಕೂ ಭಾಳಷ್ಟು ಈಸಿಯಾಗಿದೆ. ಯಾರಾದರೂ ಕೂಡ ಐದೇ ಐದು ನಿಮಿಷದಲ್ಲಿ ಇದನ್ನು ಪ್ರಿಪೇರ್ ಮಾಡಿಕೊಂಡು ಹಚ್ಕೊಂಡ್ರೆ ಬಿಳಿ ಕೂದಲು ಎಷ್ಟೇ ಇರಲಿ ಇದರಿಂದ ಕಡಿಮೆ ಆಗುತ್ತೆ ವೀಕ್ಷಕರೇ. ಬನ್ನಿ ನೋಡ್ಕೊಳ್ಳೋ ರೆಮಿಡಿ ಏನಂತ. ಇಲ್ಲಿ ನೋಡಿ, ನಾನು ಮೊಟ್ಟಿಗೆ ಮೊದಲಿಗೆ ಒಂದು ಬೌಲನ್ನು ತೊಗೊಂಡಿದ್ದೀನಿ. ಅದರಲ್ಲಿ ಇವಾಗ ಅಲೋವೆರಾ ಜೆಲ್ನ ಹಾಕ್ತಾ ಇದ್ದೀನಿ ವೀಕ್ಷಕರೇ. ನಿಮ್ಮೆಲ್ಲರಿಗೆ ಗೊತ್ತಿದೆ ಅಲೋವೆರಾ ಜೆಲ್ ನಮ್ಮ ಕೂದಲು ಆರೈಕೆಗೆ ಎಷ್ಟು ಒಳ್ಳೆಯದು ಅಂತ. ಡ್ಯಾಂಡ್ರಫ್ ಕಡಿಮೆ ಮಾಡುತ್ತೆ, ಸ್ಕೂ ಹೇರ್ಸ್ನ ಸ್ಟ್ರೇಟ್ ಹಾಗೂ ಸಾಫ್ಟು ಶೈನಿ ಇಡುತ್ತೆ. ಇದರಲ್ಲಿ ವೈಟಮಿನ್ ಸಿ ಇರುತ್ತೆ. ಇದು ಭಾಳಷ್ಟು ನಮ್ಮ ಕೂದಲಿಗೆ ಬೆನಿಫಿಟ್ ಆಗಿ ಕಾರ್ಯವನ್ನು ಮಾಡುತ್ತೆ. ನನ್ನ ಹತ್ರ ಫ್ರೆಶ್ಗಿರುವಂಥ ಇಲ್ಲ ಅಂತ ನಾನು ಇಲ್ಲಿ ಮಾರ್ಕೆಟ್ನಲ್ಲಿ ಸಿಗುವಂಥ ಪತಂಜಲಿ ಅಲೋವೆರಾ ಜೆಲ್ನ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಫ್ರೆಶ್ಗಿರುವಂಥ ಇದ್ದರೆ ಅದನ್ನು ಕೂಡ ಇಲ್ಲಿ ನೀವು ಬಳಸ್ಕೋಬೋದು.
ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದು ನಾನಿಲ್ಲಿ ತೊಗೊಂಡಿರುವಂಥದ್ದು ಭೃಂಗರಾಜ ಪೌಡರ್ ವೀಕ್ಷಕರೇ. ನಿಮಗೂ ಇದ್ರೂ ಸಹ ಗೊತ್ತಿದೆ, ಭೃಂಗರಾಜ್ ಪೌಡರ್ ನಮ್ಮ ಕೂದಲಿಗೆ ಕಪ್ಪು ಮಾಡೋದಕ್ಕೂ ಆಗಲಿ, ಕೂದಲನ್ನ ಅಷ್ಟು ಸಾಫ್ಟ್ ಸಿಲ್ಕಿ ಹಾಗೂ ಸ್ಟ್ರಾಂಗ್ ಮಾಡೋದಕ್ಕೆ, ನಿಮ್ಮ ಕೂದಲು ಎಷ್ಟೇ ಒಂದು ಸಮಸ್ಯೆ ಇರಲಿ ಇದರಿಂದ ನೀವು ಕಡಿಮೆ ಮಾಡ್ಕೊಳ್ಬಹುದು. ಸೊ ಒಂದು ಸ್ಪೂನಷ್ಟು ಇಲ್ಲಿ ನಾನು ಭೃಂಗರಾಜ್ ಪುಡಿನ ಹಾಕ್ಕೊಂಡಿದ್ದೀನಿ ವೀಕ್ಷಕರೇ. ನೆಕ್ಸ್ಟ್ ಇನ್ನೊಂದು ಇದರಲ್ಲಿ ಮ್ಯಾಜಿಕ್ ಸ್ಟಾರ್ ಇಂಗ್ರೀಡಿಯೆಂಟ್ ಏನಂದರೆ ಅದು ಬಂದು ಆಮ್ಲ ಪುಡಿ, ಅಂದರೆ ನೆಲ್ಲಿಕಾಯಿ ಪುಡಿ. ಕೂದಲನ್ನ ಕಪ್ಪು ಮಾಡ್ಕೊಳ್ಳೋದು ಅಂದಾಗ ಖಂಡಿತ ಅದರಲ್ಲಿ ಆಮ್ಲ ಪುಡಿ ನಾವು ಹಾಕ್ಕೊಳ್ಳೇಬೇಕು. ಯಾಕಂದರೆ ಇದು ಅಷ್ಟು ನೈಸರ್ಗಿಕವಾಗಿ ನಮ್ಮ ಕೂದಲನ್ನು ಕಪ್ಪು ಮಾಡುತ್ತೆ ಅಂದರೆ ಇದ್ರ ಬಗ್ಗೆ ಎಷ್ಟು ಹೇಳಿದ್ರೂ ಕಡಿಮೆನೇ ವೀಕ್ಷಕರೇ. ಒಂದು ಸ್ಪೂನಷ್ಟು ಇಲ್ಲಿ ನಾನು ಆಮ್ಲ ಪುಡಿಯನ್ನು ಕೂಡ ತೊಗೊಂಡಿದ್ದೀನಿ. ಈ ಎಲ್ಲ ಒಂದು ಪುಡಿಗಳು ನಿಮಗೆ ಯಾವುದೇ ಒಂದು ಆಯುರ್ವೇದಿಕ್ ಅಂಗಡಿಯಲ್ಲಿ ಇಲ್ಲ ಅಂದರೆ ನಿಮಗೆ ಆನ್ಲೈನ್ ಕೂಡ ಇದನ್ನು ನೀವು ಈಸಿಯಾಗಿ ಪರ್ಚೇಸ್ ಮಾಡ್ಕೋಬಹುದು ವೀಕ್ಷಕರೇ. ಕೆಮಿಕಲ್ ಎಷ್ಟೇ ಬಳಸಿದ್ರು ನಮಗೆ ಬೇಕಾಗಿರುವಂಥ ರಿಸಲ್ಟನ್ನು ನಾವು ಪಡ್ಕೊಳ್ಳೋದಕ್ಕೆ ಆಗೋದಿಲ್ಲ ಹೊರತು ಇದರಿಂದ ನಮಗೆ ಬಹಳಷ್ಟು ಸೈಡ್ ಎಫೆಕ್ಟ್ ಆಗುತ್ತವೆ. ಇದರಿಂದ ನಮ್ಮ ಕೂದಲು ಆರೈಕೆ ಬಹಳಷ್ಟು ಹಾಳಾಗುತ್ತೆ. ಆಮೇಲೆ ಇಲ್ಲಿ ನಾನು ಲಾಸ್ಟ್ಗೆ ಒಂದು ಚುಟ್ಕಿಯಷ್ಟು ಅರಿಶಿಣನ ಹಾಕೋತಾ ಇದ್ದೀನಿ. ಅರಿಶಿಣ ಯಾಕೆ ಹಾಕೋಬೇಕು ಅಂದರೆ ಯಾವುದೇ ಒಂದು ರೆಮಿಡಿ ಟ್ರೈ ಮಾಡಿದ್ರೆ ವೀಕ್ಷಕರೇ ಅದರಲ್ಲಿ ಆ್ಯಂಟಿಸೆಪ್ಟಿಕ್ ಆಗಿ ಅದು ಕಾರ್ಯ ಮಾಡುತ್ತೆ. ಯಾವುದೇ ಒಂದು ನಾವು ರೆಮಿಡಿ ಹಚ್ಕೊಂಡ್ರೆ ಮತ್ತೆ ನಮ್ಮ ಸ್ಕ್ಯಾಲ್ಪ್ಗೆ ಯಾವ ಒಂದು ಅಪಾಯ ಆಗದಂಗೆ ಈ ಒಂದು ಅರಿಶಿಣ ನೋಡ್ಕೊಳ್ಳುತ್ತೆ. ಹಾಗಾಗಿ ಇಲ್ಲಿ ನಾನು ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಕೂಡ ಅರಿಶಿಣನ ತೊಗೊಂಡಿದ್ದೀನಿ. ನೆಕ್ಸ್ಟ್ ಬಂದು ನಾನು ಇಲ್ಲಿ ಕಾಫಿ ಕೂಡ ಹಾಕ್ಕೊಂಡಿದ್ದೀನಿ. ಕಾಫಿ ಅಂತೂ ನಿಮ್ಮೆಲ್ಲರಿಗೆ ಗೊತ್ತಿದೆ, Natural dye ಆಗಿ ಕೆಲಸ ಮಾಡುತ್ತೆ, ಜೊತೆಗೆ ಕೂದಲನ್ನು ಒಂದು ಹೊಸ ಹೊಳಪು ಕೊಡುತ್ತೆ. ನಿಮ್ಮ ಕೂದಲು ಎಷ್ಟೇ ಡ್ರೈ ಆಗಿರಲಿ, ನೀವು ಎಷ್ಟೇ ಡ್ರೈನೆಸ್ಸಿಂದ ಒದ್ದಾಡ್ತಾ ಇದ್ದೀರಾ, ತುಂಬಾ ಸ್ಪ್ಲಿಟಲ್ಸ್ ಆಗಿದ್ದಾವೆ ಅಂದರೂ ಕೂಡ ಅದರಿಂದ ನೀವು ಇದನ್ನು ಕಡಿಮೆ ಮಾಡ್ಕೋಬಹುದು ವೀಕ್ಷಕರೇ. ಇವಾಗ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ಒಂದು ಯಾವ ರೀತಿಯಲ್ಲಿ ನಾವು ಒಂದು ಡೈ ಪ್ರಿಪೇರ್ ಮಾಡ್ಕೋತೀವಲ್ವ, ಆ ಒಂದು ಹದದಲ್ಲಿ ಒಂದು ಕೂಡ ಗಂಟು ಲಂಪ್ಸು ಏನು ಇಲ್ದಂಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ವೀಕ್ಷಕರೇ. ಈ ಒಂದು ರೆಮಿಡಿ ನೀವು ಟ್ರೈ ಮಾಡಿಬಿಟ್ರೆ ಸಾಕು. ಆದರೆ ಒಂದೇ ವಾ ವಾರದಲ್ಲಿ ನಿಮಗೆ ರಿಸಲ್ಟ್ ಸಿಗೋದಿಲ್ಲ. ಇದನ್ನು ನೀವು ವಾರಕ್ಕೆ ಒಂದೆರಡು ಸಲ ಮಾಡ್ತಾ ಬನ್ನಿ, ಹಾಗೂ ತಿಂಗಳದಲ್ಲಂತೂ ಒಂದು ನಾಲ್ಕೈದು ಸಲ ಮಾಡ್ತಾನೆ ಬನ್ನಿ ವೀಕ್ಷಕರೇ. ಒಂದು ತಿಂಗಳ ಒಳಗಡೆನೆ ನಿಮ್ಮ ಕೂದಲು ಎಷ್ಟೇ ಒಂದು ಬಿಳಿ ಕೂದಲು ಸಮಸ್ಯೆ ಇರಲಿ ನಿಮಗೆ ಇದರಿಂದ ನೀವು ಕಡಿಮೆ ಮಾಡ್ಕೋಬಹುದು. ಕೆಮಿಕಲ್ ಬಳಸೋ ಇಲ್ಲಿ ನಿಮಗೆ ಅಗತ್ಯನೇ ಇಲ್ಲ. ಜಸ್ಟ್ ಈ ಥರ ಪ್ರಿಪೇರ್ ಮಾಡಿಕೊಂಡು ನಿಮ್ಮ ತಲೆ ಮೇಲೆ ಇದನ್ನು ಕೂಡ ವೀಕ್ಷಕರೇ ಒಂದು ಗಂಟೆಗಳ ಕಾಲ ಇಟ್ಕೋಬೇಕು. ನೋಡಿ, ನೀವು ಯಾವಾಗ ತಲೆ ಸ್ನಾನವನ್ನು ಮಾಡ್ಕೊಳ್ಬೇಕಂತೀರಲ್ವ, ಅದರ ಮುಂಚೆ ಇದನ್ನು ಹಚ್ಕೊಂಡು ಒಂದು ಗಂಟೆ ಹಾಗೆ ಬಿಟ್ಟುಬಿಡಿ. ಆಮೇಲೆ ನಾರ್ಮಲ್ ವಾಟ್ರಿಂದ ತಲೆ ಸ್ನಾನವನ್ನು ಮಾಡ್ಕೊಳ್ಳಿ ವೀಕ್ಷಕರೇ. ಭಾಳಷ್ಟು ಎಫೆಕ್ಟಿವ್ ಆದಂಥ ರಿಸಲ್ಟ್ ನೀವು ಪಡ್ಕೋತೀರಾ. ಈ ಒಂದು ರೆಮಿಡಿ ಮಾಡೋಕ್ಕೆ ಎಷ್ಟು ಈಸಿ ಇದೆ ಅಲ್ವಾ, ಆದರೆ ಇದು ರಿಸಲ್ಟ್ ಮಾತ್ರ ಭಾಳಷ್ಟು ಎಫೆಕ್ಟಿವ್ ಆಗಿ ಇರುತ್ತೆ. ಖಂಡಿತ ಈ ಒಂದು ಡೈನ ನೀವು ರೆ ಪ್ರಿಪೇರ್ ಮಾಡ್ಕೊಂಡು ಹಚ್ಕೊಂಡ್ರಂತೆ ನಿಮಗೆ ಇರುವಂಥ ಬಿಳಿ ಕೂದಲು ಸಮಸ್ಯೆ, ಕೂದಲು ಡ್ರೈನೆಸ್ ಆಗುತ್ತೆ, ಆ ಎಲ್ಲ ಒಂದು ಸಮಸ್ಯೆಯಿಂದ ಪರಿಹಾರನ ನೀವು ನೈಸರ್ಗಿಕವಾಗಿ ಪಡ್ಕೋಬಹುದು. ಸೊ ನಾನು ಹೇಳೋ ರೀತಿಯಲ್ಲಿ ವಾರದಲ್ಲಿ ಇದನ್ನು ಎರಡು ಸಲ ಮಾಡ್ತಾ ಬನ್ನಿ. ಹಚ್ಕೊಂಡು ಒಂದು ಗಂಟೆಗಳ ಕಾಲ ಬಿಟ್ಟು ಆಮೇಲೆ ಜಸ್ಟ್ ನಾರ್ಮಲ್ ವಾಟ್ರಿಂದ ತಲೆ ಸ್ನಾನವನ್ನು ಮಾಡ್ಕೊತ ಬನ್ನಿ. ಸ್ವಲ್ಪ ದಿನಗಳಲ್ಲೇ ನಿಮ್ಮ ಬಿಳಿ ಕೂದಲು ಸಮಸ್ಯೆಯಿಂದ ನೀವು ಪರಿಹಾರನ ಪಡ್ಕೊಳ್ಳೋಕ್ಕೆ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಈ ಒಂದು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಯಾರಿಗೆಲ್ಲ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯಲ್ಲಿ ಬಿಳಿ ಕೂದಲು ಸಮಸ್ಯೆ ಇದೆಯಲ್ಲ ಅವ್ರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗಲಿ ಅಂತ. Thank you ವೀಕ್ಷಕರೇ, ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. Take care.